ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾದ ವೀರಶೈವ ಲಿಂಗಾಯತರು ಒಂದೇ ವೇದಿಕೆಯಲ್ಲಿ ಪಂಚಪೀಠ ಜಗದ್ಗುರುಗಳು 15 ವರ್ಷಗಳ ಬಳಿಕ ಸಮಾಗಮವಾಗ್ತಾ ಇದೆ. ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದು, ರಾಜ್ಯದಲ್ಲಿ ಜಾತಿ ಜನಗಣತಿ ಮರುಸಮೀಕ್ಷೆಗೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಜಾತಿ ಗಣತಿಗೆ ತೀರ್ಮಾನ ತೆಗೆದುಕೊಂಡಿದೆ. ಹಾಗಾಗಿ ಶಕ್ತಿ ಪ್ರದರ್ಶನಕ್ಕೆ ವೀರಶೈವ ಸಮುದಾಯ ಮುಂದಾಗಿದ್ದು, ಇವತ್ತು ಮತ್ತು ನಾಳೆ ಜಗದ್ಗುರುಗಳು ಶೃಂಗ ಸಮ್ಮೇಳನ ನಡೆಸೋರಿದ್ದಾರೆ. 500ಕ್ಕೂ ಹೆಚ್ಚು ಸ್ವಾಮೀಜಿಗಳು ಇದರಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಆಂಧ್ರ ಸೇರಿ ವಿವಿಧ ರಾಜ್ಯಗಳ ಪೀಠಾಚಾರ್ಯರು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಕೈ ಕಮಲ ನಾಯಕರು ಭಾಗಿಯಾಗ್ತಾ ಇದ್ದು, ಶಾಮನೂರು ಶಿವಶಂಕರಪ್ಪ ಸಮ್ಮೇಳನ ಉದ್ಘಾಟನೆ ಮಾಡೋರಿದ್ದಾರೆ. ಮಾಜಿ ಸಿಎಂ ಯಡಿಯೂರಪ್ಪ ಇರ್ತಾರೆ, ಜಗದೀಶ್ ಶೆಟ್ಟರ್ ಇರ್ತಾರೆ, ಸಚಿವ ಈಶ್ವರ್ ಖಂಡ್ರೆ, ಎಸ್.ಎಸ್. ಮಲ್ಲಿಕಾರ್ಜುನ್, ವಿಜಯೇಂದ್ರ, ರೇಣುಕಾಚಾರ್ಯ ಸೇರಿ ಹಲವಾರು ನಾಯಕರ ಸಮಾಗಮವೂ ಕೂಡ ಇಲ್ಲಾಗುತ್ತೆ. ಪಂಚಪೀಠಗಳ ಜಗದ್ಗುರುಗಳ ಸಮಾಗಮಕ್ಕೆ ವೇದಿಕೆ ರೆಡಿಯಾಗಿದೆ. ಎಲ್ಲ ಒಳಪಂಗಡಗಳ ವೀರಶೈವ ಲಿಂಗಾಯತ ಅನ್ನೋ ಸಂದೇಶ ಕೊಡೋದಕ್ಕೆ ಸಿದ್ಧರಾಗಿದ್ದಾರೆ.
21 ಮತ್ತು 22ರಂದು ಶ್ರೀಮದ್ ಅಭಿನವ ರೇಣುಕ ಮಂದಿರದ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಮಂಗಲ ಭವನದಲ್ಲಿ ನಡೀತಾ ಇದೆ. ಬಹುಶಃ 30 ವರ್ಷಗಳ ಹಿಂದೆ ಈ ಒಂದು ಶೃಂಗ ಸಮ್ಮೇಳನ ನಡೆದಿತ್ತು. ಆದರೆ ಆ ಸಂದರ್ಭದಲ್ಲಿ ಪ್ರಚಲಿತ ಸಮಾಜದಲ್ಲಿದ್ದಂಥ ಕೆಲವು ನ್ಯೂನತೆಗಳು ಮತ್ತು ಅಭಿವೃದ್ಧಿಪರವಾದಂಥ ಕಾರ್ಯಗಳ ಬಗ್ಗೆ ಚಿಂತನೆಯಾಗಿತ್ತು. ಆದರೆ ನಾಳೆ ಮತ್ತು ನಾಡ್ದು ನಡೆಯುವಂಥ ಈ ಶೃಂಗ ಸಮ್ಮೇಳನದಲ್ಲಿ ಏನು ಜನಗಣತಿಯ ಜೊತೆಗೆ ಜಾತಿ ಗಣತಿ ಮಾಡಬೇಕು ಅನ್ನುವಂಥ ನಿರ್ಧಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡಿರುವಂಥ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಎಲ್ಲ ಒಳಪಂಗಡಗಳು, ಒಂದಲ್ಲ ಎರಡಲ್ಲ, ಸುಮಾರು ನೂರಾರು ಒಳಪಂಗಡಗಳಿವೆ. ಆ ಎಲ್ಲ ಒಳಪಂಗಡದ ಸಮುದಾಯದ ಜನರು ಜಾತಿ ಗಣತಿಯಲ್ಲಿ ವೀರಶೈವ.
ಇದು Asianet news network ಪ್ರಸ್ತುತಿ.